ಕೋಲಾರ ನಗರದ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕರಿಗೆ ದಾನಿಗಳ ಸಹಾಯದಿಂದ ಉಚಿತ ಹೆಲ್ಮೆಟ್ ವಿತರಣೆಯನ್ನು ಸಂಚಾರಿ ಪೊಲೀಸರು ನೀಡಿದರು. ಮಾಲೂರು ತಾಲೂಕಿನ ಸಮಾಜ ಸೇವಕ ಲಿಂಗಾಪುರ ಕಿಟ್ಟಣ್ಣ ಅವರು ಉಚಿತವಾಗಿ ಬೈಕ್ ಸವಾರರಿಗೆ ಹೆಲ್ಮೆಟ್ ವಿತರಿಸಿದ್ದು, ಜಿಲ್ಲಾ ಪೊಲೀಸ್ ಇಲಾಖೆಯ ಕಟ್ಟುನಿಟ್ಟಿನ ಹೆಲ್ಮೆಟ್ ಕಡ್ಡಾಯಕ್ಕೆ ಲಿಂಗಾಪುರ ಕಿಟ್ಟಣ್ಣ ಸಾಥ್ ನೀಡಿದ್ದಾರೆ. ಸಂಚಾರಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಸಾರ್ವಜನಿಕರಿಗೆ ನೂರಕ್ಕೂ ಹೆಚ್ಚು ಹೆಲ್ಮೆಟ್ ಅನ್ನು ಡಿವೈಎಸ್ಪಿ ಎಂಎಚ್ ನಾಗ್ತೆ ವಿತರಿಸಿದರು. ಕುಟುಂಬಕ್ಕೆ ಆಸರೆಯಾಗಿದ್ದ ಏಕೈಕ ಪುತ್ರನನ್ನು ಬೈಕ್ ಅಪಘಾತದಲ್ಲಿ ಕಳೆದುಕೊಂಡ ಲಿಂಗಾಪುರ ಕಿಟ್ಟಣ್ಣ ಅವರು ಮಗನ ಹೆಸರಲ್ಲಿ ಪ್ರತಿ ವರ್ಷ ಪುಣ್ಯತಿಥಿಯಂದು ಹೆಲ್ಮೆಟ್ ವಿತರಣೆ, ರಕ್ತದಾನ ಶಿಬಿರ, ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಸೇರಿದಂತೆ ಹಲವು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದಾರೆ. ಏಳು ವರ್ಷಗಳಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಹೆಲ್ಮೆಟ್ ವಿತರಿಸಿದ್ದು, ತಮ್ಮ ಮಗ ಅಂದು ಹೆಲ್ಮೆಟ್ ಹಾಕಿಕೊಂಡು ಹೋಗಿದ್ದರೆ ಬದುಕುತ್ತಿದ್ದ. ನಮ್ಮ ಮಗನನ್ನು ಕಳೆದುಕೊಂಡು ನಾವು ಅನುಭವಿಸುತ್ತಿರುವ ನೋವು ಯಾವ ತಂದೆ ತಾಯಿ ಅನುಭವಿಸಬಾರದು ಎಂದರು. ಪ್ರತಿಯೊಬ್ಬರೂ ಹೆಲ್ಮೆಟ್ ಧರಿಸಿ ಚಾಲನೆ ಮಾಡಿ ಪೊಲೀಸರ ಕಾರ್ಯಕ್ಕೆ ಸಹಕಾರ ನೀಡಬೇಕೆಂದು ಲಿಂಗಾಪುರ ಕಿಟ್ಟಣ್ಣ ಮನವಿ ಮಾಡಿದರು.
ಟೂ ತೌಸಂಡ್ ಹದಿನೇಳರಲ್ಲಿ ನಮ್ಮ ಹುಡುಗ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ರು. ಆವತ್ತಿಂದ ನಮ್ಮ ಟ್ರಸ್ಟ್ ಅಂತ ನಾವು ಎಲ್ಲ ಮುಖಂಡರು ಸೇರಿ ಒಂದು ಟ್ರಸ್ಟ್ ಸ್ಥಾಪನೆ ಮಾಡಿದ್ದೀವಿ, ವಿಕ್ರಮ್ ಚಾರಿಟಬಲ್ ಟ್ರಸ್ಟ್ ಅಂತ. ಪ್ರತಿ ವರ್ಷ ನಾವು ಜನವರಿ ಎರಡನೇ ತಾರೀಕು ಮಾಲೂರು ತಾಲೂಕಲ್ಲಿ ಮುನ್ನೂರರಿಂದ ಐನೂರು ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ವಿ. ಈ ಸಾರಿ ನಮ್ಮ ಸಾಹೇಬರು ಇವರೆಲ್ಲ ಇಲ್ಲಿ ಕೊಡಬೇಕು ಅಂದಿದ ತಕ್ಷಣ ಅಲ್ಲಿ ಮಾಡೋದು ಇವಾಗೂ ಜನವರಿ ಎರಡನೇ ತಾರೀಕು ಅಲ್ಲಿ ಮಾಡೇ ಮಾಡ್ತೀವಿ. ನಮ್ಮ ಕೋಲಾರಲ್ಲೂ ಮಾಡಿದ್ರೆ ಯಾರು ಮಕ್ಕಳಿಗೆ ಈಜಾಗ್ಲಿ ಯಾರಿಗಿದೆಯೋ ತೊಂದರೆ ಆಗದಿರ ಇರ್ಲಿ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದ ತಕ್ಷಣ ನಾವು ಏನಕ್ಕೆ ಇದು ಮಾಡಿದ್ವಿ ಅಂದ್ರೆ ಉಪಯೋಗ ಆಗ್ಬೇಕು, ಯಾರಿಗೆಲ್ಲ ಆಗ್ಲಿ ಉಪಯೋಗ ಆಗ್ಬೇಕು. ಆಮೇಲೆ ಮತ್ತೆ ನೀವು ಅಷ್ಟೇ ಹೆಲ್ಮೆಟ್ ತಗೊಂಡೋಗಿ ಮನೆಗಳಲ್ಲಿ ಮಡಗಿ ಇದು ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಹೆಲ್ಮೆಟ್ ತಗೊಳ್ಳಿ, ಯಾರೋ ಅನುಕೂಲ ಇರೋಂಥವ್ರು ಹೆಲ್ಮೆಟ್ಗಳು ತಗೊಳ್ರಿ, ಹಾಕೊಳ್ಳಿ. ಅದು ನಮ್ಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಒಳ್ಳೆ ಸುದ್ದಿ ಕೊಡ್ತಾ ಇದ್ದಾರೆ ಅವರು.
ಆಕ್ಸಿಡೆಂಟ್ಸ್ ಅಲ್ಲಿ ಸಾವು ನೋಡಿರ್ತೀವಿ, ನಮಗ್ ಗೊತ್ತು. ಒಂದೊಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ತಾ ಹೋದ್ರೆ ನೀವು ಅದನ್ನ ಈಗ ನಿಮ್ಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಪೊಲೀಸರು ಗೊತ್ತು ಏನ್ ಕಷ್ಟ ಅಂತ. ಯಾಕಂದ್ರೆ ಎಲ್ಲೋ ಯಾರ್ದೋ ಹಣ ಬಿದ್ದಿರ್ತದೆ, ಯಾರು ತಗೊಂಡೋಗೋದು? ನಾವೇ ತಾನೇ. ಬೇರೆಯವ್ರು ಬರ್ತಾರೆ. ನವೆಂಬರ್ ಒಂದು ಅಂತ ಕಡ್ಡಾಯ ಅಂತ ಅಲ್ಲ, ಹೆಲ್ಮೆಟ್ ಯಾವಾಗ್ಲೂ ಕಡ್ಡಾಯನೇ.
ಯಾಕಂದ್ರೆ ಈ ಮನವರಿಕೆ ಆಗ್ಲಿ ಅಂತ ನಾವು ಇಷ್ಟೊಂದು ನಮ್ಮ ಎಸ್ ಪಿ ಸಾಹೇಬರು ಆ, ಮನವರಿಕೆ ಆಗ್ಲಿ, ಒಂದು ತಿಂಗಳು, ಟೂ ಮಂತ್ಸ್, ತ್ರೀ ಮಂತ್ಸ್ ಒಂದು ಪೈಲಟ್ ಪ್ರಾಜೆಕ್ಟ್ ತರ ಎಲ್ಲರಿಗೂ ಹೇಳೋಣ, ಎಲ್ಲರಿಗೂ ಒಂದು ಮನವರಿಕೆ ಮೂಡಿಸಿ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡೋಣ ಅಂತ.
ಡಿಸೆಂಬರ್ ಒಂದರಂದು ಹೆಲ್ಮೆಟ್ ಕಡ್ಡಾಯವಾಗಿದೆ. ರೂಲ್ಸ್ ಬ್ರೇಕ್ ಮಾಡಿದರೆ ಪೊಲೀಸರು ಕ್ರಮ ಕೈಗೊಳ್ಳುವುದು ಗ್ಯಾರಂಟಿ. ನಿಮ್ಮ ಸುರಕ್ಷತೆಗಾಗಿ ಹೆಲ್ಮೆಟ್ ಕಡ್ಡಾಯ ಮಾಡಲಾಗಿದೆ. ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಡಿವೈಎಸ್ಪಿ ಎಂಎಚ್ ನಾಗ್ತೆ ಮನವಿ ಮಾಡಿದರು. Eshwar, C T V news, Kolar.